ಸೃಷ್ಟಿ ಬ್ರೇಕ್ ಡ್ಯಾನ್ಸ್ ಹೋಗೋಣ, ಜೋಕಾಲಿಯಾಗ ಹೋಗೋಣ. ಜೋಕಾಲಿಯಾಗ ಅಂತ ನಾ ಅಂತ ಕುಂತಿಲ್ಲವ ಸೃಷ್ಟಿ. ಅದ್ರಾಗ ನೀ ಅದ್ರಾಗ ಅಂತಿ, ಅದ್ರಾಗ ಅಂಟಿ ಚಿನ್ನ ಎದ್ರಾಗ.
ಸರಿ, ಈಗ ನಾನು ಬಜ್ಜಿ ಮಾಡಾಕತ್ತೀನಿ. ಮಸ್ತ್ ಅಂದ್ರ ಮಸ್ತ್ ಬಜ್ಜಿ ಆಗ್ಯಾವ.
ಗರಂ ಗರಂ ಬಜ್ಜಿ ರೀ.
ಅರ್ಧ ಕಿಲೋನು ಮತ್ತ ಪಾವ್ ಕಿಲೋ ಹಿಟ್ಟಿಂದು ಬಜ್ಜಿ ಮಾಡ.
ಏ ಉಣು ಉಣು ಅಂದ್ರ ಉಣಂಗಿಲ್ಲ. ಇವತ್ತು ಗಾಳ ಮನ್ಗಡೆ ಎಮ್ಮಿಗೆ ಮೇವ್ ಹಾಕುದು, ಕ್ಯಾನಲ್ದಾಗ ಜಿಗದಾಡುದು, ಹನುಮಂತ ಮುತ್ತೆ ಅಲ್ಲಿ ಎಮ್ಮಿ ಕಾಯುದು ಮಾಡ್ಯಾಳ, ಹಸು ಆಗೈತೆ ಆಕಿಗೆ. ಹ್ಮ್
ಹ್ಮ್
ಹ್ಮ್ ಅಲ್ಲೇ ಕುಂದ್ರ, ಆಡ್ಕೊಡ್ತೀನಿ.
ಕಣ್ಸ ಎಣ್ಸಕ್ಕಾಗಲ್ಲ ಅಂತ ತಿಳ್ಕೊರಿ ಕಾಯಿ. ಇಲ್ಲ ನೋಡ್ರಿ, ಕಾಣಿಸ್ತಾ ಬರತ್
ಕಾಣಿಸ್ತಾಳ.
ಎಲಿ ಒಳಗ, ಹಸಿರು ಎಲಿ ಒಳಗ ಎಷ್ಟು ಕಾಯಿ ನೋಡ್ರಿ. ಆಗ ಹಸಿ ಕಾಯಿ.
ಏ ಬಿದ್ಯಲ್ಲ.
ಏ ಇಲ್ಲ ಸರಿ ಅಪ್ಪ, ಇಲ್ಲ ಸರಿ. ನೀವು ಇಲ್ಲಿ ನೋಡ್ರಪ್ಪ, ಇಲ್ಲಿ ಎಷ್ಟಾಗ್ಯಾವ
ಕಾಯಿಗೇನ್ ಬರನ ಇಲ್ ಬಿಡ್, ಎಲ್ಲಿಗೊಂದ್ ಕಾಯಿಗ
ನೋಡ್ರಪ್ಪ, ಇಲ್ಲ ನೋಡ್ರಿ. ಹಿಂದಕ್ಕೆ ಸರಿ ಅಪ್ಪು, ಮುಂದಕ್ಕೆ ನೋಡಲ್ಲ ಒಂದಿಟ್ಟು.
ಹಾಗೆ ತಾವೇ ಉದ್ರ್ಯಾವ, ಅಲ್ಲೇ ಬಿದ್ದಾವ.
ಹ್ಮ್ ಇಲ್ಲಿ ಹಣ್ಣಾಗಿದೆ ತೋರಿಸ್ತೀನಿ ತಡಿ ಸದ್ ನಿನಗೆ. ಈಗ ತೋರ್ಸ್ರಿ.
ಹ್ಮ್ ಇಲ್ಲಿ ನೋಡ್ಲೆ ಸರಿ, ಇಲ್ಲಿ ನಮ್ಮ
ಫುಲ್ ಹಣ್ಣದು ಹರಿಬೇಡ, ಮತ್ತೆ ಅಲ್ಲಿ ಹೋಗಲ್ಲ.
ಫುಲ್ ಹಣ್ಣಾಗಿದ್ ನೋಡ. ಎಲ್ಲೇ ನೋಡಿ ನೋಡಿ ಇದು.
ಅಲ್ಲ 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 ಅಲ್ಲ, ಮುಂದ್ ಕಾಲಿಟ್ಟೆ ಮತ್ತೆ.
ಹ್ಮ್ ಇಲ್ಲಿ ಅಣ್ಣ. ಹ್ಮ್ ಹರಿಬೇಡ ಈಗ ಮುಂಜಾನೆ ಹೋಗಾಗ ಹರ್ಕೊಂಡೋಕಿನ್ರಿ.
ಹ್ಮ್
ಹಣ್ಣಿಗೇನ್ ಬರಾನ ಇಲ್ಲ, ಹಣ್ಣಿಗೆ ಮನಾರ್ ಕಾಯಿ ಕಾಯಿ.
ಸೀತಾಫಲ ಗಿಡ, ದಾಳಂಬ್ರಿ ಕಾಯಿ ಆಗ್ಯಾವು.
ಹ್ಮ್ ಹ್ಮ್ ಅಕ್ಕ ಬೈತಾ ಉರ್ಕಿ ಉಕ್ಕೇನ ಹತ್ತಿದ್ ಬಿಡೋದಂತ.
ದಾಳಂಬ್ರಿನು ದಾಳಂಬ್ರಿ ಕಾಯಿ ಇಲ್ಲ ನೋಡಿ. ಇವೆಲ್ಲ ಅದು ನೋಡ್ರತ್ ನಾ ಇವೆಲ್ಲ ಹರ್ಕೋಬೇಕು ನೋಡಿ ನೀನು.
ಹ್ಮ್ ಓ
ಹರ್ಕೊಂತಿಲ್ಲ ನಾ. ಹ್ಮ್
ಈಗ ಇಲ್ಲಿ ಆಗ್ಯದ ನಮ್ಮ ಪೇರ್ಕ. ಏಸಿಗೆ ನೋಡ್ಲಿ ಇಲ್ಲಿಗ
ಒಂದ್ಸಲ ನಾನು
ಪಿಟಕ್.
ಇವೆಲ್ಲ ತಿನ್ನಕ್ ಬರವಲ್ಲಿ ಹುಳ ಆಗಿರ್ತಾವ.
ಹ್ಮ್ ಹಣ್ಣದ ಅಲ್ಲೇ ಗಿಡದಾಗ ಹಣ್ಣಾಗಿ ಹಣ್ಣು ಹೂವ ನೋಡ್ಲಿ ಎಷ್ಟ್ ಚಂದ ಕಾಣ್ತಾವ ಕೆಂಪು ಹಣ್ಣಾಗಿ ಇಲ್ಲೇ ಕೊಳ್ತಾವ್ರಿ ಅವು.
ಇಷ್ಟು ಇದು ಆಗಿ ಚಿ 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 ಚಿ
ನಮ್ಮ ಅಕ್ಕ ಹರ್ಕೊಂಡೇ ಇಲ್ಲ, ಸೌಡಿನೇ ಇಲ್ಲ ಆಕಿ.
ಅಂತ ನೋಡಿ ತಿನ್ನಂಗು ತಿನ್ನ ಉಪ್ಪು
ಹೂವ ನಾನು ಇಲ್ಲ ಆಟೆ ಒಯ್ದು
ಬಿಟ್ಟವ ಕೆಟ್ಟ ಬೈಸಿಡಲ್ಲ ನಮಗ.
ಬೈದ್ ಬಿಟ್ರ ಅಷ್ಟ ಬೇಷೈತಿ.
ಇಂಥವು ಒಗರು ಒಗರು ತಿನ್ಬೇಕು ನೋಡ್ರಿ, ಭಾಳ ಬಾರಿ.
ಏನ್ರಿ ನಮ್ಮ ಅಕ್ಕಾರ್ದ ಐಸಿರಿ ಈ ಕಡೆ ಹೇಳಂಗೆ ಇಲ್ಲ. ಅಟ್ ಮಸ್ತ್ಗ ಇಲ್ಲೇ ಪೇರುಕಾಯಿ ಆಗ್ಯಾವು, ಇಲ್ಲೇ ಸೀತಾಫಲಕಾಯಿ ಆಗ್ಯಾವು.
ದಾಳಂಬ್ರಿ.
ಹ್ಮ್ ದಾಳಂಬ್ರಿ ತಳಗೈತೆ ಅದ್ ಗಿಡ, ಸಣ್ಣದೈತಿನ. ಇಲ್ಲಿ ಎಲ್ಲೇ ಒಂದು ಹಣ್ಣಾಗಿತ್ತು ಸೀತಾಫಲ, ಮ್ಯಾ ತಳಗ್ ನಿಂತು ನೋಡಿದ್ನಿ ಆಗಲೇ.
ಹ್ಮ್ ಬಾ ಬಿಡ್ ಬಾ ಬಾ ಬಿಡ್ ಬಾ. ಗೊತ್ತಾಗಲ್ಲ ಸಣ್ಣ ಅಮ್ಮ ಹೋಗೊಂಡ್ ಹಿಡ್ಕೊ ಹೋಗು.
ಸರಿ ಹರ್ಕೋತೇವನ ಇಲ್ಲಿ ಉಡ ಹಿಡ್ಕೊ, ಇಲ್ಲಿ ನಾ ಹರ್ಕೋತ ಹಿಡ್ಕೊ ಹಿಡ್ಕೊ.
ಎಲ್ಲಿ?
ಸುಮ್ ಪೂಜಾ ಗಿಡಕ್ ಬರ್ತದ ನಾಡ್ದದಿಲ್ಲ.
ಹ್ಮ್ ಬಗ್ ಬಗ್. ಹ್ಮ್ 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 ಹೌದು ಹೌದು, ತುಡುಗ್ರು ತುಡುಗ್ರು.
ಯಾರ
ಸೂಪರ್. ಹ್ಞೂ ಕಡಲೆ ಹಿಟ್ಟ.
ಇಲ್ಲೊಂದ್ ಆಗ್ಯದ.
ನೀ ಎಲ್ಲಿ ಹೊಂಟೆ? ಸುಮ್ಮ ಹಣ್ಣು ತಿನ್ನು. ನಮ್ಮ ಅಕ್ಕಾರ ಬಾಳೆವನ ಬಾಳೆವ್ರಿ. ಉಳ್ಳಾಗಡ್ಡಿ ನೋಡ್ರಿ ಇಲ್ಲಿ.
ಸರ
ಓ ಎಲ್ಲೈತಿ ಬಿದ್ಯವ ಒಂದ್ ಹಣ್ಣಿನ ಸಂಬಂಧ ಮತ್ತ
ಯವ್ವ
ಸಿಗ್ತಾ ಇಲ್ಲ. ಹ್ಮ್
ಟಿಟ್ಟಡದ ಟಿಟ್ಟಡದ ಹರ್ಕೊಂಡ್ ನೋಡು.
ಎಸ್ ಎಸ್ ಪೇರಕ್ ಒಂದ್ ಸರ್ಕೊಂಡೋಗ ಹಣ್ಣಿಗೆ ಚಿಂತಿನೇ ಇಲ್ಲ ನನಗೆ.
ಪೆರುಕಾಯಿ ನಾಳೆ ಮುಂಜಾನೆ ಲಕ್ಷ್ಮೀ ಪೂಜಾಕ ಈ ಸೀತಾಫಲಕಾಯಿ ಭಾಳ ತಳಗಿದ್ವು, ಮುಂಜಾನೆ ಗಡಬಡ್ದಾಗ ಆಗಂಗಿಲ್ಲ. ಸೀತಾಫಲಕಾಯಿ ಹರ್ಕೊಂಡಿನಿ, ಪೇರುಕಾಯಿ ಮುಂಜಾನೆ ಬಾ ಅವೇನ್ ಇಲ್ಲೇ ಕುಂತದ ಬೇಕಾ ಚಕ್ಕ ಮಕ್ಕಳು ಯಾಕೋ ನಿಂದ ಹರ್ಕೋ ನಿಂತಿಕೋ.
ಏ ಸಲ ಚಕ್ಕ ಮಕ್ಕಳೇ ನಮ್ ಕಡೆ ಚಕ್ರ ಮಕ್ಳೆ ಅಂತೀವ್ರಿ ನಾವು. ಕಾಲು ಇದು ನೀಟಾಗ ಕುಂದ್ರದಕ್ ಚಕ್ಕ ಮಕ್ಳೆ ಅಂತೀವಿ, ಏನು ಅನ್ಕೋಬೇಡ್ರಿ. ಯಾರು ಕೂಸು? ನಮ್ಮ ಅಕ್ಕ ಮನೆ ಸುತ್ತಮುತ್ತ ವಾತಾವರಣ ನೋಡ್ರಿ ಇಲ್ಲಿ. ತೆಂಗಿನ ಗಿಡ, ಅದು ನೀರಿನ ಗಿಡ ರೀ ಮಗ್ಳು ಕಾಣೋದು. ನಾಳೆ ಒಂದ್ ಟೈಮಿಗೆ ನಮ್ಮ ಸೊಸಿ ಬಂದ್ರೆ ಟೆನ್ಷನ್ ಇಲ್ರಿ. ಬರೇ ಇವನ್ ತಿಂದ ಬದುಕ್ಬೋದಕ್ಕೆ.
ಬಾ
ನಮ್ ಚಿನ್ನಿ ಅವ್ರ ಅಂಗಡಿಗೆ ಹೊಂಟಾನ್ರಿ. ಎಲ್ಲಿ ಹೊಂಟಾನಂದ್ರ ಹ್ಮ್ ಗೋಲ್ ಕಾಣತ ನೋಡ್ರಿ. ನನ್ನ ಬಟ್ಟೆ ಎಲ್ಲೈತಿ ಗೋಲ್ ಕಾಣತಾವ ನೋಡ್ರಿ. ಒಮ್ಮನ ತೊಗೊಂಡ್ ಹೊಂಟಾನ.
ಬರ್ರಿ ನಡೀತಾ
ಸಂಜೆ ಮುಂದೆ ಕುರಿ ಎಲ್ಲ ಮೇಸ್ಕೊಂಬಂದು ಇನ್ನ ಅಟ್ಟಿಗೆ ಸೇರಿಸ್ಬಿಡ್ತಾರ್ರಿ ಕುರಿನ.
ಸರು ಒಂದ್ ಫೋಟೋ ತೆಗಿ ಸ್ಟೇಟಸ್ ನನ್ನ ಫೋನಿಗೆ.
ಹ್ಮ್ ಹ್ಮ್ ಬರ್ರಿ, ಈಗ ನಾನು ಬಜ್ಜಿ ಮಾಡಾಕತ್ತೀನಿ. ಮಸ್ತ್ ಅಂದ್ರ ಮಸ್ತ್ ಬಜ್ಜಿ ಆಗ್ಯಾವ.
ಗರಂ ಗರಂ ಬಜ್ಜಿ ರೀ.
ಅರ್ಧ ಕಿಲೋನು ಮತ್ತ ಪಾವ್ ಕಿಲೋ ಹಿಟ್ಟಿಂದು ಬಜ್ಜಿ ಮಾಡಾಕತ್ತೀನಿ ರೀ. ಎಷ್ಟಕ್ಕೊಂದ ಉಳ್ಳಾಗಡ್ಡಿ ಹೆಚ್ಚಿದ್ ನಮ್ಮ ಅಕ್ಕ. ಕಾಂದ ಬಜ್ಜಿ ಗತೆನೆ, ಆದ್ರ ಸ್ವಲ್ಪ ಗುಂಡು ಗುಂಡು ಗುಂಡಾಗ ಬಿಡಾಕತ್ತೀನ್ರಿ ಬಜ್ಜಿ.
ಯಾ ಅವ್ರದ ಡಬ್ಬದ
ಈ ಕಡೆ ಬಿಸಿ ಬಿಸಿ ಅನ್ನ ರೆಡಿ ಮಾಡ ರೆಡಿ ಆಗಾಕತ್ತೈತಿ.
ಅಂಟ ತಗೊಂಡಲ್ಲ.
ಅನ್ನ ಜಲ್ದಿ ಆಯ್ತಂದ್ರ ಮಕ್ಳಿಗೆ ಊಟ ಮಾಡ್ಸಕ್ ಬರ್ತೈತಿ.
ಹ್ಮ್
ಇಲ್ಲಿ ನೋಡ್ರಿ, ಇಷ್ಟು ತುಂಬಾ ನಾ ಬಿ ಕಲ್ಸಿದ್ನಿ ಹಿಟ್ಟು ಇಷ್ಟಿದಾಗ್ಯಾವು.
ಆ ಬೆಲ್ಲದ ಉಂಡೆ ಅದ ಗಾಣ ಹಾಕಿದ ಉಂಡೆ ಅದ ಯಾವ್ದು ಅದ್ರಾಗ
ಇದ್ರೊಳಗ ಇಲ್ಲಿ ಕಡೆ ಒಳಗ್ ಹಾಕಿದ್ದು ಬಜ್ಜಿ ರೀ. ಒಂದ್ ದೊಡ್ಡ ತೋರಿಸ್ತೀನಿ ನೋಡ್ರಿ ಇಲ್ಲಿ. ಸುಡುತ್ತೇನ ಬಜ್ಜಿ.
ಹಣ ಸರಿ ಆಗಿಲ್ಲ ಅದು, ಹಣ ಹಾಕಿ ಉಂಡೆ
ಹ್ಮ್ ಈಗ
ಯಾರು ಮಾಡ್ಯಾರ ಅಲ್ಲಿ ಬಾಗಿಡೆ
ಈಗ
ತಮ್ಮ
ಸುಡು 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 ಅದ ರೀ. ಭಾಳ ಸುಡು
ಅವ್ರ ಅಂಟಿಯರು ಕೊಬ್ಬರಿ ಕುಬ್ಸ ತಗೊಂಡಿದ್ರಿ ಡಬ್ಬಿ.
ಭಾಳ ಸುಡಾಕೊತ್ತಿ.
ನಾಳೆ ಊರಿಗೆ ಹೋಗ್ತಾರ ಅವರು. ಅದಕ್ಕೆ ಅವ್ರ ಡಬ್ಬಿಗೆ ಮಾಡಿ ಹಾಕಾಕತ್ತಾಳ ನೋಡ್ರಿ ನಮ್ಮ ಅಕ್ಕ.
ಮಸ್ತ್ ಗರಂ ಗರಂ ಆಗ್ಯಾವ ನೋಡ್ರಿ ಬಜ್ಜಿ.
ಹ್ಮ್
ಕೊಬ್ಬರಿ ಮಂಡಿ ಎಲ್ಲ
ಬಜ್ಜಿ ಮಾಡ್ಕೋರಿ. ಈಗೇನ್ ಮಳೆಗಾಲ ಅನ್ನೋದು ಕಮ್ಮಿನೇ ಆಗ್ಬಿಡ್ತ್ರಿ ಈಗ.
ಸಂಜಿಗೆ ಎಲ್ಲಾರು ಮಾತಾಡ್ಕೋತ ಕುಂತ್ಬಿಟ್ಟೇವಿ.
ಅವು ಇವು
ಬಾಂಡೆ ತಿಕ್ಲಿಲ್ಲ ನೋಡ್ರಿ, ಹಂಗ ಅದ ಸಿಂಕ್ನ್ಯಾಗ. ಇವ್ರ ಮನ್ಯಾಗ ಒಂದು ಜಡ ಐತಿ, ನಳ ಇಲ್ಲಲ್ಲ ಸಿಂಕ್ನ್ಯಾಗ ಇಟ್ಬಿಡ್ತಾರ, ಪುಟ್ಟ್ಯಾಗ ಇಡಂಗಿಲ್ಲ.
ಅವು ಇವು ಮಳಿ ದಿನ ಕಟ್ ಮಾಡ್ಬೋದು ಫ್ರೆಂಡ್ಸ. ನೋಡ್ರಿ ಇಲ್ಲಿ ಬಜ್ಜಿ ಮಾಡಿದ್ನಿ, ತೆಗ್ಯಾಕತ್ತೀನಿ. ಇದು ಮೂರನೇ ಕೈ ಸದ್ದೊಂದು ಹಾಕ್ತೀನಿ ನೋಡ್ರಿ. ಮತ್ತೆ ಹಿಂಗ ತಗೊಂಡ್ರಿ, ಹಿಂಗ ಹಿಡಿದ್ರಿ, ಹಿಂಗ್ ಟುಬಕ್ ಅಂತ ಬಿಡ್ಬೇಕ್ರಿ. ಮತ್ ಮ್ಯಾಲಿದ್ದು ಟಪ್ ಅಂತ ಒಮ್ಮೆ ಬಿಟ್ರ
ನಾವ ಬಜ್ಜಿ ಹಾಕಿವಿ.
ಹ್ಞೂ ನಮ್ಮ ಕೈ ಕೈನೂ ಪಕೋಡ ಆಗ್ಬಿಡ್ತೈತಿ. ಮತ್ತೆ ಕರ್ದು
ಸೃಷ್ಟಿ ಅಲ್ಲಿ ತಿಜೋರಿ ಮ್ಯಾಲ ಇದು
ಹ್ಮ್
ಏನಾಗತ್ತಾವ್ರಿ
ಐತ್ ನೋಡ್ಬೆ.
ಹಾಂ ರೀ.
ಏನ
ತಿಜೋರಿ ಮ್ಯಾಲೆ ಕೊಬ್ಬರಿ ಮಣಿ ಮ್ಯಾಗ ಕೊಬ್ಬರಿ ತಾಂಬ.
ಈ ಜನುಮವೇ ರುಚಿ ಸವಿಯಲು.
ಹ್ಮ್
ಏನ್ ಬೇಕು
ಊಟಕ್ಕೆ ಕೊಡ್ಬೇಕಂತ.
ಓಪ
ಅಮ್ಮಿ ಉಣಿಸ್ತಿ ಉಣಿಸ್ತಿ
ಹ್ಮ್ ನಿನ್ ಕೈ ಇಲ್ಲ
ನೋಡ್ರಿ ಹೆಂಗೀಗ ಸೂಪರ್ ಆಗಿದೆ ನೋಡ್ರಿ ಇಲ್ಲಿ ಬಜ್ಜಿ ಕಾಣುತ್ತಲ್ಲ.
ಏನಾಗ್ಯದ?
ಅಂತ
ಆ ಈಗ ತೋರ್ಸು.
ಸಾ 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 ಸಾ.
ಯಾವಾಗ ಕೊಯ್ಕೊಂಡಿ?
ಅಲ್ಲಿ ನೋಡ್ರಿ ನಮ್ಮ ಅಕ್ಕ ಕೊಬ್ಬರಿ ಕುಬ್ಸೋದು, ಕೊಬ್ಬರಿ ಹ್ಮ್
ಕರೆಗ
ನೋಡಿಲ್ಲವನ
ಮಮ್ಮಿ ಏನ್ ಮಾಡತ್ತಿ ಮಮ್ಮಿ?
ಹೌದಲ್ಲ, ನಾ ಕರೆ ಸುಮ್ ಸುಮ್ಮನೆ ನಾಟಕ ಮಾಡಕ್ಕ ನಾ ಅಂತೀನಿ ಚಾಕು ಕೊಯ್ಕೊಂಡ ಅಂತ.
ಯಾ ಎಲ್ಲಿ ಕೊಯ್ಕೊಂಡಿ?
ಹೌದು, ಹಾಗಾಗಿ ಕೊಯ್ಕೊಂಡಿದ್ಲು, ನಾನೇ ಹಚ್ಚಿನ ಅದನ್ನ.
ಕಟ್ ಮಾಡು.
ಎಲ್ಲಿ ಕೊಯ್ಕೊಂಡಿ?
ಎಲ್ಲ ನೋಡೋಣ, ಕೊಬ್ಬರಿ ಕುಬ್ಸ ಇಡಕತ್ತಾಳಂತ.
ಏನೇನ್ ಇಡತ್ತಿ ಬಿ ಅದ್ರಾಗ?
ಕರ್ಚಿಕಾಯಿ, ಉಂಡಿ, ಚಕ್ಲಿ, ಕೊಬ್ಬರಿ.
ಚೋಟಿಗೆ ಉಣು ಉಣು ಅಂದ್ರ ಉಣಂಗಿಲ್ಲ. ಇವತ್ತು ಗಾಳ ಮನ್ಗಡೆ ಎಮ್ಮಿಗೆ ಮೇವ್ ಹಾಕುದು, ಕ್ಯಾನಲ್ದಾಗ ಜಿಗದಾಡುದು, ಹನುಮಂತ ಮುತ್ತೆ ಅನ್ನಿದ್ ಎಮ್ಮಿ ಕಾಯುದು ಮಾಡ್ಯಾಳ, ಹಸು ಆಗೈತೆ ಆಕಿಗೆ.
ಆಹಾ, ಇಲ್ಲಿ ಇನ್ನೊಂದ್ ಕೈ ಹಾಕ್ಯಾರ ನೋಡ್ರಿ ನಮ್ಮ ಅಂಟಿ.
ಏ ಉಣಸ್ಬೇ ಸಾಕ್ ರತ್ನ.
ಚಂದಾಗ್ಯಾವಲ್ಲ,
ಹಾ,
ಅವ್ರಿಗೆ ಉಣಿಸ್ಬಿಡಿ, ಮುಖಂಡ್ಬಿಡ್ತಾರ ಅವರು.
ಮಸ್ತ್ ಆಗ್ಯಾವಲ್ಲ ಬಾಬು.
ನಡಿ, ಏನ್ ಹಾಕೊಡ್ಲಿ?
ಓಕೆ ರೀ ಫ್ರೆಂಡ್ಸ, ಈಗೇನು ಮಳೆ ದಿನ ಎಲ್ಲ ಮುಗೀತ್ರಿ. ಮಳೆ ದಿನ ಮುಗ್ದಿಂದ ಮತ್ತೆ ಇವು ಬಜ್ಜಿ ಗಿಜ್ಜಿ ಅಷ್ಟು ಟೇಸ್ಟ್ ಕೊಡಂಗಿಲ್ಲ. ಹಿಂಗ ಮಳಿ ಸ್ವಲ್ಪ ಬಿಡ್ತಿರ್ಬೇಕು, ವಾತಾವರಣ ಮಾಡ್ ಮಾಡಾಗಿರ್ಬೇಕು. ಇಂಥ ಟೈಮ್ದಾಗ ಮಾತ್ರ ಇವು ಏಕ್ ನಂಬರ್ ಅನ್ನಿಸ್ತಾವ. ಅದ್ರಾಗ ಇಲ್ಲಿ ಹೊಲ ಹೆಂಗೈತ್ರಿ, ಹವಾ ಕಿರಿ ನೋಡಿರ್ಲ.
ಬಜ್ಜಿ, ಚೋಡಾ, ಚಾ ಇದ್ರ ಮಣಗಂಡ.
ಹ್ಮ್ ಚಾ ಮಿರ್ಚಿ ಮಂಡಕ್ಕಿ ತಿಂದು ನಾ ಚಾ ಕುಡ್ದೆ ಅಂತಾರಲ್ಲ, ಅದೆಲ್ಲ ಒಮ್ಮೆ ಆಗ್ಬೇಕು. ವಾತಾವರಣ ನೋಡ್ರಿ ಅಲ್ರಿ, ಸುತ್ತಮುತ್ತ ಹೆಂಗೈತಿ ಹಸಿರು ವಾತಾವರಣ, ಗಾಳಿ
ಡುಮ್ಮ ಡುಮ್ಮ ಡುಮ್ಮ.
ಯಾಕಂದ್ರೆ ಇದಾಕ್ಲಿಲ್ಲ ಮತ್ತೆ.
ತಂಪು, ಮಳಿ ಎಲ್ಲ ಒಂಥರ ಇಲ್ಲಿ ಎಸಿ ಇದ್ದಂಗ್ರಿ. ಯಾವ ಬಾಗ್ಲ ಮುಚ್ಚಿದ್ರು ಗಾಳಿ ಕಮ್ಮಿ ಆಗಂಗಿಲ್ಲ. ಹಂಗತೆ ಮನಿ ಐತಲ್ಲ, ಹಿಂಗತೆ ಏನಾರ ಏನಾರ ಸ್ಪೆಷಲ್ ಮಾಡ್ಕೊಂತಿದ್ರೆ ಚಂದ ಅನ್ಸುತ್ತ. ನಮ್ಮ ಮಮ್ಮಿ ಒಬ್ಬೇಕಿ ಮಿಸ್ರಿ,
ಚೋಟಿಗೆ ಊಟಕ್ಕೆ ಕೊಡಕತ್ತೀನಿ ಮೊಸರ ಅನ್ನ. ಚೋಟು ಉಪ್ಪು ಉಪ್ಪು ಇಲ್ಲಿದು.
ನಮ್ಮ ಮಮ್ಮಿ ಒಬ್ಬೇಕಿ ಮಿಸ್ರಿ.
ಹ್ಮ್.
ಇಲ್ಲಿ ಸಂಜಿಗ್ ಬರ್ತೀನಿ ಅಂತ ಹೇಳಿದ್ರು, ಮತ್ತೆ ಬ್ಯಾಸರ ಆಗೈತಿ, ಇಲ್ಲ ನಾಳೆಗ್ ಬರ್ತೀನಿ ನಾಳೆ ಅಂತಂದ. ನಮ್ಮ ಮಮ್ಮಿ ನಾಳೆಗ್ ಬರ್ತಾಳ್ರಿ. ಇದೆಲ್ಲ ಮಾಡಿ ಹುಡುಗರಿಗೆ ಊಟ ಮಾಡಿ ನಾನು ಮತ್ತೆ ನಿಮ್ಗೆ ಸಿಗ್ತೇನಂತ. ಬಾಯ್. ಸೂಪರ್. ಹ್ಮ್ ಇಂತ
ಬಲ್ಲಿ ತಿನ್ಯ.
ಬಲಿಯಾ ಏ ಬಲಿಯಾ ಬಜ್ಜಿ
ಏ ಮುತ್ಯ ಬಂದ್ ನೋಡು, ಒಂದ್ ಒಂದು ಗಂಗ ತಗೋಲ್ಲ ಒಂದ್ ಪ್ಲೇಟ್.
ಸರಿ ಮುತ್ತೆ ಕೊಟ್ಟು ಹೋಗು ಸರಿ ಪಾಪ.
ಇಲ್ಲೇ ಕುಂದಿರ್ತಾನೆ ತಗೋ, ಬರ್ ಕೈಯಾಗ ಕೊಡ್ತೀನಿ.
ಯಪ್ಪ
ಏ ಒಂದ್ ಒಂದ್ ಎರಡು ತಗೋಬೇಕು, ಒಂದ್ ಎರಡು ಒಂದ್ ಎರಡು ಒಂದ್ ಎರಡು.
ಬಜ್ಜಿ ತಿನ್ನಕತ್ ಬಾ ಇಲ್ಲಿ. ಈ ತಸ ಹುಡುಕ್ತಾರ ನೋಡಿ.
Chinnu, how do you how do you how do you?
ಯಪ್ಪ
ಹಂಗದಾವು.
How are you? I am fine.
I am fine. I am fine. ನಾನು ಫೈನ್. ಮುಂದ ನಾನು ಕೇಳಿ ಏನ್ರ ಇಂಗ್ಲೀಷ್ನಾಗ ಒಂದು ಕ್ವಶನ್ ಕೇಳ.
ಯಾವ ಊರಿಗೆ ನಿಂತ ಕೇಳು.
What are you doing?
You are from?
ನಾಲ್
ನಾಲ್ಕು
ಆ ಕಡೆ ಎಲ್ಲ ಕೊಳದ.
ಆಗಲೇ ಸೃಷ್ಟಿ ಅಂದಂಗಾಯ್ತು.
ಪ್ರೆಸೆಂಟ್ ಇದ್ದಿದ್ದು ಹೇಳ್ಬೇಕು ಈಗ ಅಲ್ಪ ಒಂದೆರಡು ಬೆಂಚಿ.
ಹ್ಮ್ ಮಸ್ತ್ ಅದ್ರ ಮಸ್ತ್ ಬಜ್ಜಿ ರೆಡಿ ಆಗ್ಯಾವ್ರಿ. ನಾವು ಒಂದ್ ನಾಲ್ಕು ತಿಂದು ನಮ್ಮ ಮಕ್ಳಿಗೆ ಊಟ ಮಾಡಿಸ್ಬೇಕು ನೋಡ್ರಿ ಈಗ. ಚೋಟು ಹೆಂಗೀಗಮ್ಮ ಬಜ್ಜಿ?
ಮುತ್ತೆ ಕರ್ಕೊಂಬಾಪು.
ಚಲೋ aunty, how do you do?
How do you bajji?
ಏ ಅಪ್ಪ
How do you?
ಕಸ ಬೆಳಿದೆ ಅರ್ಕತಿಲ್ ಬಾ ಇಲ್ಲಿ. ಕಸ ಬೆಳೆ
Super. ಆಮ ಕೈ ಹಚ್ಕೊಂಡ ಅಂತ್ರಿ ನಮ್ ಚೋಟಿ, ಜಿ ಪಟ್ಟಿ ಹಾಕೊಂಡಾಳ.
ನೀವು ಒಂದಿನ ಬಂದಿರ್ತೀರಿ, ಅವಾಗ ಯಾಕೆ ಅಷ್ಟು ಇದು ಮಾಡ್ತೀರಿ?
ನೋಡಲ್ಲ.
ನನ್ನಂಗವ ನಾನು ಮೊದಲು ಹಂಗ ತಿಂತಿದ್ದೆ ಮಿ- ಮ್ಯಾ- ಇದು ಮಿರ್ಚಿ ಬಜ್ಜಿ.
ಏಯ್!
ಇವು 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 ಗುಂಡಾಣಿ ಎಲ್ಲಾರು ಸೂಪರ್ ಬಜ್ಜಿ ಫೈನ್ ಫಂಡ್ ಫೆಂಟಾಸ್ಟಿಕ್ ಅನ್ರಿ.
Fine, fantastic, super, marvellous, marvellous.
ಹ್ಮ್ Marvellous. ಚಿನ್ನು ನೀನು ನಮ್ ಚಿನ್ನನ ಇಂಗ್ಲಿಷ್ ಮ್ಯಾನ್ ಈಗ.
Super.
ಹ್ಮ್ ಇನ್ನೊಂದು ಒಂದ್ ನಾಲ್ಕು ಚಲೋ ಆಗೈತೆ ಅನ್ನಕ್ ಒಂದ್ ನಾಲ್ಕು ಇಂಗ್ಲಿಷ್ ಪದ ಹೇಳ್ಬಿಡು. Super fine.
ನಾ ಕನ್ನಡದಾಗ ಹೇಳ್ತೀನಿ.
ಹ್ಮ್ ನೀ ಹೇಳ್ತಾನ.
Super, wonderful, beautiful.
ಹ್ಮ್ ಹ್ಮ್ ಹ್ಮ್
ಅದು ಬ್ಯೂಟಿಫುಲ್ ಅಂದ್ರೆ ಚಂದ.
ಚಂದನೆ ಅಂದಂಗ. ಹ್ಮ್
ಮಾರ್ವಲೆಸ್.
Super, very super, very very super, very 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 super.
ಆ ನೀ ಮಜಾ ಟಾಕೀಸ್ ನೋಡಿದ್ದಂಗದಿ. ನೀ ಮಜಾ ಟಾಕೀಸ್ ನೋಡಿ ನೀನು.
ಎಲ್ಲಿ ಬಂತು ಹೊಸ?
ಆ ಚಿಟ್ಟಿ ರತ್ನಾಟಿ ಮಜಾ ಟಾಕೀಸ್ ನೋಡ್ಯಾ?
ಇಲ್ಲ ಗಿಚ್ಚಿ ಗಿಚ್ಚಿ ನೋಡಿನ.
ಟನ್ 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 ಗಿಚ್ಚಿ ಗಿಲಿ ಗಿಲಿ.
ಏ ತಗೋ ಬಾ, ಸಾಕು.
ಏ ಆಂಟಿ ಬಾ.
ಹ್ಮ್ ನಾನು ಬರ್ಲಾ? ನಾನು ಕರೆಯಕತ್ತಾರ್ರಿ.
Super, very super.
Start.
ಒಂದ್ ಬುಡನ ಒಂದು ಕ್ಯಾಮ್ರಾ ಕೊಕ್ಕನ ಬಜ್ಜಿ ರೀ. ಹ್ಮ್ ಉಳ್ಳಾಗಡ್ಡಿ ಚಿನ್ನು.
ನೀ ಹೇಳು ಇಂಗ್ಲೀಷ್ ಒಂದ್ ನಾಲ್ಕು word.
ಉಳ್ಳಾಗಡ್ಡಿ Super, nice,
hmm hmm
fine, fantastic, marvellous, ಮತ್ತ
marvellous,
ವೆರಿ ಟೇಸ್ಟಿ.
ಹಾಸಮ್ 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 ಅನ್ಕಿನ ದೊಡ್ಡದು ಇಲ್ಲ, ಮತ್ತ ಹಾಸಮ್ ಅನ್ಕಿನ ದೊಡ್ಡದಿಲ್ಲ.
ವಾವ್.
Very awesome.
<laughs>
Fine fine ಅಂದ್ರ ಆರಾಮದಿನ ಅಂತ ಅರ್ಥ.
ಹ್ಮ್
ಹೌದು.
ಫೈನ್ ಚಲೋ ಅದ ಅಂತನೂ ಅರ್ಥ.
ಚಲೋ ಅರ್ಧ ಅಂತ ಅರ್ಥ. ಇಂಗ್ಲೀಷ್ನಾಗ ಏನು ಅರ್ಥ ಇಲ್ಲ, ಇದಕ್ಕಿಲ್ಲ. ಕನ್ನಡದಾಗ ಯವ್ವ ಇಷ್ಟು ಚಂದಾಗ ಬಜ್ಜಿ ತಿನ್ನಬಾರ್ದು ಯಾರ ಯವ್ವ ಹಂಗ ಆರ್ತಾವು. ಅಯ್ಯೋ ಕೋಡಿ ಯಾಕಿ ಎಷ್ಟು ಚಂದ ಅದಾಳ ನೀನ ನೋಡ್ಬಾರ್ದು ಇಟ್ಟದ ಯಾಕ
ಯಾಕ ಮಾಮ ಮಾಮಾಗ
ತಿನ್ನು.
ಆಕಿ ಇಷ್ಟು ಚಂದ ಅದಾಳ ಚಿನ್ನ ನೋಡ್ಬಾರ್ದು.
ಯಾರ
ಮಾತುಗಳ ಅರ್ಥ ತಿಳ್ಕೋ, ಆದ್ರೆ ಅರ್ಥ ಎಲ್ಲರಿಗೂ ಹಾಕೋ ಮಾತು. ಚಂದದ ನೋಡ್ಬಾರ್ದು,
ಬಜ್ಜಿ ಇಟ್ಟು ಮಸ್ತ್ ಮಾಡಿದ್ಲು, ತಿನ್ನಬಾರ್ದು,
ತಿನ್ಬಾರ್ದು ನೋಡು. ಅವ್ರ ನಗ್ಣನ ಆಚೆ ಚುಟ್ಟಿ
ಹ್ಮ್
ನೋಡ್ಬಾರ್ದು.
ನೋಡ್ಬಾರ್ದು.
ತಿನ್ನು.
ಮತ್ತೆ ಎದಕ್ಕೆ ಎದಕ್ಕಂತ
ಈ ಕಡೆ ಹೋಗೋದಂಗ ಹೋಗಿರ್ಬೇಕು.
ಆ ಮುದುಕಿ ಸಿಕ್ಕಳ ಆಂಟಿ, ಆ ಮುದುಕಿ ಸಿಕ್ಕಳು.
ಹ? ಹ್ಮ್ ಯಾವ
ಯಾವ ಮುದುಕಿ?
ಆ
ಇವ ನೋಡು, ತಾ ತಿಂದು ಕೊಟ್ಟಿದ್ದು ನನಗೆ ಕೊಟ್ಟ, ನಾ ತಿಂದೆ ಅದನ್ನ, ಅದಕ್ಕೆ ಖುಷಿ ಆತ.
ಅಂದ್ರ
ಬೀಚ್ನಾಗ ಎಲ್ಲಿ?
ಅಂದ್ರ
ಅಲ್ಲಿ ಯಾವ್ದೋ ಒಂದು ಗುಡಿಗೆ ಹೋಗಿದ್ವಲ್ಲ ಅಲ್ಲಿ.
ಹ್ಮ್
ಏನಾಯ್ತು ಸಸ್ಪೆನ್ಸ್?
ನೀನು ಡಿಕ್ಕಿ ಹೊಡ್ದಕ್ಕೆ
ಸೀಕ್ರೆಟ್.
ಯಾಕೆ ನೆನಪಾಗತ್ತ ಏನು? ಜುಮ ಜುಮ
ಅದಕ್ಕೆ ನನಗೆ
ಆಯ್ತಿಲ್ಲ.
ಅಲ್ಲಿಡು ಅಲ್ಲಿ.
ನಮ್ ಚಿನ್ನ ಗೋವಾಕ್ ಬಂದಾಗ ಮುದುಕಿಗೆ ಡಿಕ್ಕಿ ಹೊಡೆದಿದ್ನಲ್ರಿ, ಒಳ್ಳೆ ಭೇಟಿ ಆಗಿದ್ಲೇನಂತ ಕೇಳಾಕತ್ತಾನ್ರಿ ನಮ್ ಚಿನ್ನ.
ಆಕೆ ಹೊಡೆದ್ಲ, ನಾ ಹೊಡೆದ್ಲ? ಏ ನಾನು.
ಆ ಇದ್ರಾಗ ಏರ್ಪೋರ್ಟ್ಸ್ನಾರ ಬಂದಾರ ಬಸ್ನ್ಯಾಗ.
ಹಲೋ.
ಆಕ ಅಂಟಿ ಅಂಟಿ ಅಂದ.
ಹಾ,
ಏನಂತ ನಾತೀನಿ, ಆ ಬಸ್ನಾಗ ನಿಂತಿದ್ಯಲ್ಲ, ಇದು ಏರ್ಪೋರ್ಟ್ಸ್ನವರು ಅಂತ ಬಟ್ಟೆ ಹಾಕೊಂಡು ನಿಂತಿದ್ರು ಅಂದ. ಅಲ್ಲಿ ಗ್ಯಾಪ್ ಕೊಟ್ನಾ ಚಿನ್ನ. ಹ್ಞೂ ನಿಂತಿದ್ರು. ಏನಂತ ನಾನು ಅವ್ರದ್ದು ಏನಂತ ನಾನು ಅವ್ರದ್ದು ಐಡೆಂಟಿ ಕಾರ್ಡ್ ನೋಡ್ತಿದ್ದೆ ನಾನು ಅಂತ.
ಯಾಕನ
ನೋಡಿ ಏನ್ ಮಾಡ್ತಿದ್ದಿ?
ಸಂಬಂಧ ಬೆಳೆಸ್ತಿದ್ನೇನ?
ಕಾಕ ಎಷ್ಟು ಚಂದ ಅಕ್ಕ ಅವತ್ತ ಹೊಟ್ಟೆ ತುಂಬ ನಕ್ಕ ನೋಡತ್ತ. ಏನಿಲ್ಲ.
ಆಂಟಿ ಆಂಟಿ ಆ ಬಸ್ನಾರ ಆ ಏರ್ಪೋಸ್ನಾರ ನಿಂತಿದ್ರು ಸೇಮ್ ಆ ಇದ್ರಾಗ ಕಾರ್ಡ್ ಕೊಟ್ಟಿದ್ರಲ್ಲ ಅಂತವ ಇದ್ದು ಬಟ್ಟಿ ಐಡೆಂಟ್ ಕಾರ್ಡ್ ನೋಡ್ಬೇಕಂದೆ ಅಲ್ಲಿಲ್ಲ ಆಂಟಿ. ಚಿನ್ನಂದು
ಹೌದು, ಕಾಲು ಅಳೆಯಾಡ
ಸುಮ್ಮ ಟಿವಿ ನೋಡ್ತಿರ್ತಾನಂತ
ಹೌದು,
ಸೀದಾ ನಿಂತಿದ್ನಂದ್ರ ಹಿಂಗ ಮತ್ತ ಹಿಂಗ್ ಹಿಂಗ್ ಕುಂತಿದ್ನಂದ್ರ ಐತಲ್ಲ ಒಟ್ಟು ಕೈ ಕಾಲು ಸುಮ್ಮಿರಲ್ಲ.
ನಾನು ನಿಂತ ಟಿವಿ ನೋಡುದಿಲ್ಲ.
ಏ ನಾನು ನಾಗವಲ್ಲಿ
ಯವ್ವ ದೆವ್ವ ಅಂತೀವ
ಕುಂದು ತಳ ಕುಂದ್ರ ನಮ್ಮ ಅಮ್ಮ ನೋಡಿ ಹೆಂಗ್ ಮಾಡ್ತಾರೆ ಕುಂದು ತಳ ಕುಂದ್ರ. ನಾನು ನಾಗವಲ್ಲಿ ಓ ಅಮ್ಮ ಅಂತ ನಾ ಉಪ್ಪ ಕೊಡ್ತಾನ, ಜೀವ ಮಾಡಕ್ ಬರ್ತಾನ ಹಂಗ ಆಗನ ಪಾಪ.
ಪಟ್ಟಣ ಬಡಿ ಒಂದ್ ಮಾರಿ.
ಹೆಂಗೈತ್ರಿ ಹೆಂಗೈತೆ ಲೈಫು? ಎಂಜಾಯ್ ಮಾಡ್ತೀರಿ ನಾವು. ಯಾರೆಲ್ಲ ಅಕ್ಕ ತಂಗಿ ಇಲ್ಲ ಅಂತ ಅಂತೀರಿ, ನಮ್ಮನ್ನೇ ಅಕ್ಕ ತಂಗಿ ಅಂತ ತಿಳ್ಕೊಂಬಿಡ್ರಿ. ಏ ಚೋಟಿ ನಮ್ಮನ್ನೇ ನೋಡ್ರಿ ಹೆಂಗೈತಿ ಪದ್ಧತಿ. ಇವ್ ಇವ್ರು ಯಾರು? ಇವ್ರು ದೊಡ್ಡ ಮಮ್ಮಿ ರೀ, ಮಮ್ಮಿ ಅಲ್ಲ ದೊಡ್ಡ ಮಮ್ಮಿ. ನಾನು
ಉಣ್ಣಕ್ಕೆ ಕೊಟ್ಬಿಡ್ರಿ.
ಸಣ್ಣ ಮಮ್ಮಿ.
ಸರು ಆಂಟಿ. ನಾನು ಎಲ್ಲರಿಗೆ ಅಂಟಿರಿ, ಕಿ ಎಲ್ಲರಿಗೆ ದೊಡ್ಡ ಮಮ್ಮಿ, ಇನ್ನೊಬ್ಬಾಕಿ ಸವಿತಾ ಮಮ್ಮಿ, ಈಕಿ ಒಬ್ಬಾಕಿ ರತ್ನ ಮಮ್ಮಿ, ನಾ ಲಾಸ್ಟ್ ರೀ. ಒಮ್ಮ ಹಾಯ್ ಮಾಡಪ್ಪ ಜಲ್ಲಿ.
ಇವ್ರ ಇವ್ರ ಅಲ್ಲ, ಇವ್ರ ಹೆಸ್ರು ಅಂದಾರ ಮಮ್ಮಿ ಅಂತೀವಿ, ಇವ್ರೇನು ಅನ್ನೋದಿಲ್ಲ.
ಯಾರು ಇವ್ರು?
ಅಂತಾರ ಅಂತಾರ
ಅಂತಾರೇನ ಅಂದ್ರ
ಅವ್ ಗೊತ್ತು ದೊಡ್ಡ ಪಪ್ಪ ಅಂದ್ರ, ಇವು ಗೊತ್ತಿಲ್ಲೇನು.
ಅಂತಾನೆ ಇವ್ರ ಅಂತಾರ ಇವ್ರು.
ಅಂದ್ರವ ಅಂತಾರ. ದೊಡ್ಡ ಮಮ್ಮಿ ದೊಡ್ಡ ಪಪ್ಪ ಅನ್ನಲ್ಲ ಇವ್ರು.
ಹ್ಮ್.
ಏನ ಏನಂತಾರಂದೆ ಏನಂತಾರಂದೆ
ಹ್ಮ್ ದಡ ದಡಕ್ ಅಂತಾರ ನೋಡಕ.
ಇವ್ರ ಪೂರ್ತಿ ಪಕ್ಕಾ ಹಳ್ಳಿ ಭಾಷೆ ಮಾತಾಡ್ತಾರ ಇವ್ರ ಈ ಕಡೆ.
ಹಾಗೆ.
ನಮ್ಮ ಮುದ್ದೇಬಿಹಾಳ ಭಾಷೆ ಮಾತಾಡ್ತಾರ ಅವ್ರು.
ಹ್ಮ್ ಬಂದ್ರೆ ಬಜ್ಜಿ ಉಂಡಿಲ್ಲ ಕೊಂಡ್ರಿ.
ಓ, ಗೋವಾದಾಗಿರ್ತಾರಲ್ಲ ಅವ್ರು, ಭಾರಿ ಸಿಸ್ಟಮ್ ಸೂಕ್ಷ್ಮ.
ಗೋವಾದಾಗಿದ್ರನು ಎಲ್ಲಿದ್ರಿ ನಾನು ಅದ್ಯಾರು?
ನೀರ್ ಯಾವ ಊರ್ದು?
ಹಾ ನೀರ್ ಯಾವ ಊರು?
ನೀರ್ ಯಾವ ಊರ್ದು?
ಯಾವ ನೀರು ಬಿದ್ದಾವು? ಯಾಕ ಯಾಕ ಬಂಗಾರ ಓಕೆ ಬಾಯ್ ನಡ್ಸಿರ್ತೀವಲ್ಲ ಕಾಣಂಗಿಲ್ಲ.
ಆ ಓಡೋದ
ಬಾ ಅಕ್ಕ ಅಷ್ಟ ಕಾಣ್ತಾಳ. ಅಕ್ಕ ನೋಡಕ್ ನಾನು ಈಕಿ ಕುಂತಾಳಲ್ಗ ಮಾಮ ಆಗ ಆಕಿದು ಟಕಕ್ ಸ್ವಲ್ಪ ಹಿಂಗ್ ಟಕಕ್ ಅನ್ನೋಣ ಹಿಂಗ್ ನೋಡಕ್ಕೆ ಹಿಂಗ್ ಮಾಡಕ್ಕೆ ನಾನು ಸಲೆ ಬಂದ್ಬಿಟ್ರೆ ಗಣಪತಿ ಇಲ್ಲೇ ಬೀಳಿ ಇಲ್ಲೇ ಬೀಳಿ ಇಲ್ಲೇ ಬೀಳಿ ಫುಲ್ ಮ್ಯಾಕಿದ್ದಾಗ ಬಿದ್ರ ನಾನು ನನ್ನ ಮಗ ಎಲ್ಲ ಏನೋ
ಮಿಕ್ಸರ್ದಾಗ ಹಾಕಿದಾಗ ಹಾಕಿತ್ತದು ಮಿಕ್ಸರ.
ವಿಚಾರದಾಗ ಅಲ್ಲ, ಎದ್ರ ಎದ್ರಾಗೂ ಸಿಕ್ಕೋತಿದ್ದಿಲ್ಲ, ಕಡ್ಯಾಕ ಬೀಳ್ತಿದ್ವಿ.
ಹ್ಮ್
ಹ್ಮ್
ಎದ್ರಾಗೂ ಸಿಕ್ಕೋತಿದ್ದಿಲ್ಲ ಕಡ್ಯಾಕ. ಅದು ಯಾಕಮ್ಮಿ ಇದಕ್ಕ ಮಗ್ಲ ನವಿಲುಗರಿದು ಮುಂದ್ ತೋಟ್ಲ, ಈ ಕಡೆ ಬ್ರೇಕ್ ಡ್ಯಾನ್ಸ್.
ಹ್ಮ್ ಅದೇ ಹೇಳಕತ್ತೀನಿ, ಈ ಜೋಕಾಲಿಲಿಂತ ಆ ಜೋಕಾಲಿ ಅಕ್ಕ, ಅದ್ರಲ್ಲಿಂತ ಅದ್ರಕ್ಕ.
ನಮ್ಮವ್ವ ಹತ್ತು ಯಾ ಯಾರು ಕುಂತಿದ್ರಾಗನು ಕುಂತಿಲ್ಲ, ಒಬ್ರು ಒಬ್ರು ಇಲ್ಲ ಇಲ್ಲಿ ಕುಂತಾರ, ಒಬ್ರು ಇಲ್ಲ ಇಲ್ಲಿ
ಪ್ರೀ ಪ್ರೀ ಆಡ್ತಿದ್ರಿ.
ಹ್ಞೂ.
ಕುಂತಾರ. ಮಳಿ ಬರಕತ್ತು. ಏಯಪ್ಪ ಸಣ್ಣ ಮಳಿ ಚಲೋ ಮಳಿ ಚಲೋ ಅಂತ ಇದು ಮಾಡಿದೆ ಅಂದ್ರೆ ನೋಡು ಅಂತ ಹೇಳಿ ಯಾರ ಹತ್ತುತ್ತಿದ್ರ ಏನ ನಮ್ಮವ್ವ ಮಳಿ ಬರಕತ್ತೆ ಯಪ್ಪ ಹತ್ತಿಸಿ ರೊಕ್ಕ ತಗೊಂಡಿದ್ವಿ ಮುನ್ನೂರ ಎಪ್ಪತ್ತು ರೂಪಾಯಿ ಎಷ್ಟ ನಾಲ್ಕುನೂರ ಎಷ್ಟ ಆಗಿತ್ತು. ಇಷ್ಟು ರೊಕ್ಕ ತಗೊಂಡೆ ಹತ್ತು ಸತ್ತು ಸಣ್ಣನ ಯಾರ ರೌಂಡಿಗೆ ಏನೋ ಅಲ್ಲಿರತ್ ನಾವು ಸಣ್ಣಗ ತಿರುಗ್ತು ಏನ್ ಸ್ಪೀಡ್ ಆಗಕ್
ಇಲ್ಲ, ಯಾ ಎರಡ್ ಮೂರ್ ರೌಂಡಿಗೆ ಏನಾಗಿಲ್ಲ, ಬರ್ಬಾರ್ದು ಸ್ಪೀಡ್ ಅದ ಸ್ಪೀಡ್ ಅದ ಒಂದ್ ಎರಡ್ ರೌಂಡ್ ತಿರುಗಿತು. ಬಾಳ ಸ್ಪೀಡ್ ಆಗ ಮೂರೇ ರೌಂಡ್ ತಿರುಗಿದ್ದು.
ಈಗ ಶ್ರೀ ಒಬ್ಬನೇ ಕುಂತ, ಶ್ರೀ ನಾನು ಒಂದ್ ನಾನು ಇಬ್ರ ಕುಂತಿ ತೊಟ್ಟಲಾಗ
ಅದು ಜರ್ಕನ ನಾ ಹಿಂಗ್ ಮ್ಯಾಗ ನೋಡಕ್ಕೆ.
ನಾನು ನಟ್ ಇಕ್ಕಿಂದ ಇವ್ರು ಕುಂತಿದ್ ನಟ್ಟ ಇಷ್ಟು ಉದ್ದ ಐತಿ, ನಾ ಕುಂತಿದ್ ನಟ್ಟು ಇಷ್ಟೇ ಕಾಣಕತ್ತೈತಿ. ಎಲ್ಲಿ ಏನ್ರ ನಟ್ ಲೂಸ್ ಆಗುತ್ತೆ ಏನೋ.
ಅದ್ರಾಗ ಪಿಲ್ಲರ್ ಕುಂದ್ರಸ್ಯಾರ ಅವ್ರ ಕುಕ್ಕೆ ಹೊಡಿತಾರಂದ ಅತ್ತಿ ಬೇಡ ಸುದ್ದಿ.
ಹ್ಮ್
ಶ್ರೀನು ನಗಾಕತ್ತಾನ, ಕೊಕ್ಕಾಸ್ ನಗಾಕತ್ತಾನ
ಹ್ಮ್
ಕುಕ್ಕೆ ಹೊಡಿತಾರ ಪಿಲ್ಲ ಹಿಂಗ ಕೈ ಬಿಟ್ಟು ಹಿಂಗ ಇದ್ ಮಾಡಾಕ್ತ ಗಟ್ಟ ಹಿಡ್ದಿನಿ ಗಪ್ ಕುಂದ್ರ ಅಂತೀನಿ ಬಗಲಾಗ ಅಲ್ಲೇ.
ಶ್ರೀ. ಈಗ ರತ್ನ ನಾನು ಶ್ರೀ ಜೊಳೆ ಪಿಳ ಬಿಟ್ಟಿವಲ್ಲ, ಅದ್ ಹಿಂಗ್ ಟರ್ ನೋಡ್ಯಾನ ಮತ್ ತುಂಬಾ ಇದ್ದ ಏನೋ ಅನಿಸ್ತಿದ್ದಿಲ್ಲ.
ಇವ್ರ ಇಬ್ರೇ ಕುಂತಾರ ಅದ್ರೊಳಗ.
ಹ್ಮ್
ಅದ್ ತುಂಬಾ ಆಗಾನ ಐತಲ್ಲ, ಈ ಕಡೆ ಸೈಡ್ ಕುಂತಿದ್ ಹೆಂಗ್ ಕುಂತ ನಡ್ಬಕ್ ಕುಂತ್ ಕುಂತ್ರುನು ಈ ಕಡೆ ಬರೋದು ಜರ್ದ್ ಬಿಡೋರು, ಈ ಕಡೆ ಜರ್ದ್ ಗುಟ್ಟನ ಈ ಕಡೆ ತಳಕ ಈ ಕಡೆ ಮ್ಯಾಕ ಆಗೋದನ. ಯವ್ವ, ಒಟ್ಟ ಶ್ರೀ ಹಿಡ್ಕೊಂಡ ಬೀಳ್ಬೇಕು, ಕಟ್ಟಾಗದಿದ್ರ ತಳಗ ಕಟ್ಟಾನೆ
ಯವ್ವ ಅವು ಬಾ ಡೇಂಜರ್ ಅವ. ಕುಂದರ್ಸ್ ಕುಂದರ್ಸ್ ಅಂತೇವಲ್ಲ, ರೊಕ್ಕ ಕೊಟ್ಟು ರೊಕ್ಕ ಕೊಟ್ಟು ಜೀವನ ನಮ್ಮಲ್ಲ.
ಜೀವ ಅವತ್ತ. ನಾನು ಯಾವಾದ್ರಾಗೂ ಬೇಡ ಅಂದೆ ನಾನು.
ಗಂಗಪ್ಪನ ಜಾತ್ರೆಗೆ ಅದು ಹೆಂಗ ಅಂದಕ ಮೊಸಳಿ ಬ್ಯಾಗತ್ತೆ ಮೊದಲ ರೌಂಡ್ ತಿರುಗುತ್ತಾ, ರೌಂಡ್ ತಿರ್ಕೋ ತಿರ್ಕೋ ತಿರ್ಕೋತ ಹಿಂಗ್ ಬಾಕ್ ಬರ್ಲೆ ಬಿದ್ದು ಬಿಡುತ್ತ.
ಹಿಂಗ್ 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 ಆಗದಕ್ಕ ತಿರ್
ಬಾಕ್ ಬರ್ಲೆ ಬೀಳುದು ನಡ್ಬರ್ಕ ನಮ್ಮವ್ ಬ್ಯಾಡ ಅಂದ್ರು ಸಿಂಧೂರ್ ಕುಂದರ್ಸ, ಸಿಂಧು ಸಣ್ಣಕ್ಕಿದ್ಲಲ್ಲ ಅವಾಗ
ಅಲ್ಲ ತಿರ್ಕೋತ
ಹ್ಮ್.
ಆಕಿನ್ ಕುಂದರ್ಸ್ಯಾಳ. ಆ ಕಡೆ ಸೃಷ್ಟಿ, ಈ ಕಡೆ ನಾನು, ನಡ್ಬರ್ಕ್ ಖುಷಿ. ಅವ್ರು ಉಳ್ಕಿದಾರ ಆ ಕಡೆ ಎಲ್ಲ. ನೀನು ಬಂದಿದ್ದೇನ? ಇಲ್ಲ. ಈಕಿ ಸರವಾದ ಕುಂತಾರ, ಹಿಂದ ನನ್ನ ಕಾಲೇಜ್ ಹುಡುಗರು ಕುಂತಾರ.
ಇಲ್ಲ ಶ್ರೀನ ಹೊತ್ಕೊಂಡ್ ಕುಂತಿದ್ಲವ.
ಅದು ಹಿಂಗ್ ಹಿಂಗ್ ತಿರ್ಗಾಗ ಮನಗಂಡ ಹಾಯ್ ಹಾಯ್ ವಿಡಿಯೋ ಮಾಡಾಕತ್ತಿದ್ಲ ಅವ್ವ, ಹಾಯ್ ಹಾಯ್ ಅಂತ ನಕ್ಕೋತ್ ಮಾಡ್ಯಾರಿ. ಅದು ಹಿಂಗ್ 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 ತಿರ್ಗುದು ಹಿಂಗ್ ಹಿಂಗ್ ಆಗ ಲವ ಲವ ಹೊಯ್ಕೊಂಡ್ಬಿಟ್ಟೆ. ಹೊಯ್ಕೊಳ ನೀನ್ ಕಾಲೇಜ್ ಹುಡುಗರು ಕೇಕಿ ಹೊಡಕತ್ ಬಿಟ್ರು. ಸೃಷ್ಟಿ ಬ್ರೇಕ್ ಡ್ಯಾನ್ಸ್ ಹೋಗೋಣ, ಜೋಕಾಲ್ಯಾಗ ಹೋಗೋಣ. ಜೋಕಾಲ್ಯಾಗ ಅಂತ ನಾ ಅಂತ ಕುಂತಿಲ್ಲವ. ಸೃಷ್ಟಿ ಅದ್ರಾಗ ಹೋಗು, ನೀ ಅದ್ರಾಗ ಅಂತಿ ಅದ್ರಾಗ ಅಂಟಿ ಚಿನ್ನ ಎದ್ರಾಗ ಹೋಗೋಣಲ್ಲ. ಬ್ರೇಕ್ ಡ್ಯಾನ್ಸ್ ರಗಡ್ ಬೇರೆ ಕುಂತೇವ ಅಂಟಿ, ಜೋಕಾಲ್ಯಾಗ ಹೋಗುಂ ಬಾ ಅಂದ. ಜೋಕಾಲ್ಯಾಗ ಹೋಗಿ ಕುಂತೇವ. ಇಲ್ಲ ರಗಡ್ ಬಂದ್ ಕೂತಿದ್ರು ಬಿಡು. ಹತ್ತಿದೇವಿ ಸಾಲ್ಕ ಕುಂತೇವ ಸೀರಿಯಲ್ ಪ್ರಕಾರ.
ಬ್ರೇಕ್ ಡ್ಯಾನ್ಸ್ ಒಂಥರ ಮಜಾ ಬರ್ತದ.
ಚಿನ್ಯ ಸೃಷ್ಟಿ ಹಿಂದಗಡೆ, ನಾನು ಬಾಬು ಮುಂದ ಯಾರ ಕುಂತಿದ್ರ ಹುಡುಗರು ಕುಂತಿದ್ವು. ಸೀರಿಯಲ್ ಪ್ರಕಾರ ಕುಂತೇವಿ. ಅದು ಸೊಕಾಸ್ ಹೋಗಾಗ ಏನೊಂದ್ಸಲ ಸರಗ್ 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 ಹೋಗಾಗೈತಲ್ಲ, ಅದು ಹಿಂಗ ಅಳಗಾಡ್ ಬಿಡ್ತಾವ ಜೋಕಾಲಿ. ಅವು ಅಳಗಾಡ ಆಂಟಿ ಅನ್ ಮಾಡಿದ್ಲು ಸೃಷ್ಟಿ.
ಹೊಟ್ಟೆಂದೆಲ್ಲ ತಲೆ ಇಳ್ದಂಗ ಆಗುತ್ತದು.
ಹಿಂದಗಡೆ ಯವ್ವಾ ಯವ್ವಾ ಅಂತ ಚೀರ್ ಚೀರ್ ತಳಗ್ ಬರ್ದ್ರೆ ದಮ್ ಮತ್ತಿ ಆ
ಒಗ್ಗೋ ಇವನ್ ಅವನ ಇವನ್ ತಾಯಿನ ಅದ್ರ ರಿಯಲ್ ಯಾರ್ ಮಾತಾಡ್ಯಾರ ಅಂತ ಹಿಂದಗಡೆ ಒಂದಿನ ವಿಡಿಯೋ ಬರ್ತಾರ.
ಮೊದಲ ಚೋಟಿ ಮ್ಯಾಕ್ ಹೋಗಾಗ ಲಬ ಲಬ ಹೊಯ್ಕೊಂಡು ನನ್ ಹಿಂಗ್ ಹೊಟ್ಟೆಗೆ ತೆಕ್ಕಿ ಬಡ್ಕೊಂಡಳ. ನಾವ್ ಅನ್ಸವನ್ ಸೃಷ್ಟಿ ನಾನು ಚಿನ್ನೆ ಯವ್ವ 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 ಮಾಡೋದ್ ನೋಡಿ ನಾ ಮಾರಿ ನೋಡಾಕಿ ಬಾಯಿ ಮುಚ್ಕೊಂಡ್ ನಗಾಕಿ. ನಿನಗ್ ಈಗ ನಗು ಬಂದೈತ ಚೋಟಿ, ನಿನಗ್ ಈಗ ನಗು ಬಂದೈತ ನೋಡ್ ಕೊಡ್ತ ಸುಮ್ ಕೂಡ ಕೊಕ್ ನಾಕಿ ನೀ ಏನು ಮಾಡ ನೋಡಕಿ ಸೃಷ್ಟಿ ಇದ್ರ ಒಂಟಿ ಮಾಡೋಣ ಮತ್ ಇಕ್ಕಿ ನಂಗೆ ಚೋಟಿ ಅದ್ರ.
ಯಾರು? ಹ್ಮ್.
ಅಲ್ಲ ರತ್ನಕ್ಕ, ಯಾಕ ನನಗದು ಟೊಕುಕ್ಕನ ಹಿಂಗ ಇದು ಆಗೋದಲ್ಲ, ಕೈ ಕಾಲ ತರ ಹೋಗಿ ಶ್ರೀನ್ ಗಟ್ಟ ಹಿಡ್ಕೊಂಡು ಕಣ್ಣು ಬೋಗು ಬಾಯಾಗ ಕೂಡೆ ಒಂಥರ ಕಾವ್ ಕಾವಾಗಿ ಮೈಯಾಗ ಏನು ಇರ್ಲಾರ್ದರ್ಗತೆ.
ಯವ್ವ ಅಂದ್ರೆ
ನಾ ಜೋಕಾಲ ಕುಂತಿದ್ ಮೂರನೇ ಸಲ ನೋಡು, ಹುಟ್ಟಿದ ಮಗಳ ಮೂರನೇ ಸಲ ಅದು.
<laughs> ಇದು ಭಾರಿ ಇತ್ತ.
ಫಸ್ಟ್.
ಫಸ್ಟ್ ಮಾಂತೇಶ್ ಅಣ್ಣ ಅವ್ರು ಒಂದ್ ಜಾತ್ರೆಗೆ ಹೋದಾಗ ಕುಂದಿರ್ಸಿದ್ನಲ್ಲ,
ಹಾ, ನಾನು ಕುಂತಿದ್ದೆ.
ಹಾ ಹ್ಮ್
ಅವಾಗ ಒಮ್ಮೆ ಕುಂತಿನ. ಮತ್ ಈ ಬ್ರೇಕ್ ಡ್ಯಾನ್ಸ್ನಾಗ ಒಂದೇ ಸಲ ಕುಂತೀನಿ, ಒಳಗೆ ಕುಂತಿಲ್ಲ.
ಹ್ಮ್
ಅಲ್ಲಿ ಗಂಗಪ್ಪನ ಜಾತ್ರೆ ಕುಂತಿದ್ದ ಅಟ್ಟೆ, ಒಳಗೆ ಕುಂತಿಲ್ಲ.
ಹ್ಮ್ ಅವತ್ತ ಎರಡದ್ರಾಗ ಕುಂತಿದ್ದು, ಅವತ್ತ ಒಂದ ದಿನನ.
ಅವತ್ತ ಎರಡರಾಗ ವಾಪಸ್ ಹೋದ್ ಸರಿ ಗಂಗಪ್ಪನ ಜಾತ್ರೆಗೆ ಹೋದಾಗ ಇವನು ನಾನು ಕುಂತಿದ್ದೆ. ಅದು ದೊಡ್ಡದಿದ್ದಿಲ್ಲ, ಸಣ್ಣದಿತ್ತು.
ಅವ ಹ್ಮ್
ಇಲ್ಲೇ ತಳಗ ಚೋಟ್ ಕಾಕೊಂಡೆ, ಚೋಟ್ ಕಾಕೊಂಡು ರಾಮಾಯಣ ಇಲ್ಲಿ
<laughs>
ಹ್ಮ್.
ಇನ್ನ ದೊಡ್ಡದ್ರಾಗ ಹೋಗೋರಂತೀವಿ.
ಇಲ್ಲ, ಇದು ಮಾತ್ರ ಎಕ್ಸ್ಪೀರಿಯನ್ಸ್ ರತ್ನಕ್ಕ ಹೇಳ್ತೀನಿ ನಾನು. ಜೀವನ್ದಾಗ ಹೊಟ್ಟೆ ಇದ್ರಾಗ ಕುಂದ್ರಬಾರ ಆ ಪರಿಸ್ಥಿತಿ ನನಗ್ ನಂದು ನೆನೆಸ್ಕೊಂಡ್ರ ನನಗ ಇವ್
ಅಯ್ಯೋ ನಮಗೂ ಆಗೈತಾಳೆವ ಗಂಗಾ ಪಂಚಾಯತ್. ಅದು ಹಿಂಗ್ ಹೋಗಿ ನನ್ನ ಮಗ್ಳು ಚರಕ್ ಅಂದ್ಬಿಡ್ತು, ಸರಿಯಾಗಿ ಹಾಕೇನೇನಿಲ್ಲ.
ಇಲ್ಲ.
ಅದ್ ಹೆಂಗ್ ಗೊತ್ತನು, ಮಗ್ಲ ಇದು ಐತಿ ರೈಲ್ವೆ ಆಗತ್ತೆ, ಅದು ಹಿಂಗ್ ಹೋಗಿ ಹಿಂಗ್ ಬರ್ತಲ್ಲ ಅದು ಐತಿ ಮಗ್ಲ.
ಹ್ಮ್
ಈಚ ಕಡೆನು ಬ್ರೇಕ್ ಡ್ಯಾನ್ಸ್ ಐತಿ. ಇದು ತಿರುಗುದ್ ನಡ್ಬಾರ್ಕ ಹಿಂಗ್ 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 ಮಾಡಿ ಹಿಂಗ್ ಹೋಗತೈತಿ. ಅದ್ ಹಿಂಗ್ ಮಾಡಿದ್ರ ಮ್ಯಾಕ್ ಹೋದಾಗ ಬಿದ್ದೇವಂದ್ರ ಜೋಕಾಲೆ ಬೀಳ್ತೇವಿ. ಆ ಜೋಕಾಲೆ ಆ
<laughs> ಮಿಕ್ಸರ್ದಾಗ ಹಾಕಿ. ಇಲ್ಲ, ನನಗ ಅಷ್ಟ್ರಾಗನ ವಿಚಾರ ಮಾಡ್ಬಿಟ್ಟೆ, ಓ ನಾವ ಫಸ್ಟ್ ಕುಂತೀವಿ, ಹೆಂಗಾತ ಏನ, ಚಲೋ ಎಲ್ಲ ಚೆಕ್ ಮಾಡಿದ್ರ ಇಲ್ಲ, ಹೆಂಗ ಏನು, ಹ್ಞೂ ಇವು ಏನೋ ಮತ್ತೆ ಯಾರನ್ನು ಕುಂದ್ರಲ್ಲ.
ಸುಮ್ ಬೇರೆ ಕಡೆ ಹೋಲಿಲ್ಲ.
ನಾವ್ ಅದ್ರ ದಿಕ್ಕಿ ಕೇಳಲ್ಲ, ಇವ್ರು ಅದ್ರದ್ದು ಇನ್ನೊಬ್ರು ಕೇಳಲ್ಲ, ಅಲ್ಲೊಬ್ರು ಇಲ್ಲೊಬ್ರು ಮೂರ ಮಂದಿ ಮೂರ ಅಂತ ತೊಟ್ಟಿಲ್ಲ, ಮೂರ ಸೀಟ ಫುಲ್ ಆಗ್ಯಾವ.
ಇದು ಎದ್ರದ್ ಹೇಳಕತ್ತಾರ ಅಂದ್ರ ಮಾನ್ ಮುದ್ದಾಬಳದ ಜಾತ್ರೆ ಐತಲ್ರಿ, ಜಾತ್ರೆಗ ತಿರುಗು ಬಂದಿರ್ತಾರ, ಅದ್ರಾಗ ಕುಂತಿದ್ರಂತ. ಅದ್ರಾಗ ಕುಂತಿದ್ದ ಎಕ್ಸ್ಪೀರಿಯನ್ಸ್ ಈಗ ಹೇಳಕತ್ತಾರ ಅವ್ರು. ಲಬ ಲಬ ಹೊಯ್ಕೊಂಡ್ಬಿಡ್ಬೇಕಿಲ್ಲ ಅಂತ ಹೇಳಕತ್ತೀನಿ ನಾನು.
<laughs> ನಾನು ಅಂದಿನ ಸ್ಟಾಪ್ ಅಂದಿನ ಜೀವ ತಳಗಿಳ್ದಿಂದ
ನಾನ್ ಕಣ್ಣ ಮುಚ್ಚಿದ್ ನೋಡು, ಕಣ್ಣು ಮುಚ್ಚಿದ್ದೆ, ಕಣ್ಣು ಮುಚ್ಚಿಕ್ ಹಂಗ ಯವ್ವ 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 ಅಂದೈತಿ.
ಸ್ಟಾಪ್ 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 ಅಂತ ಮೂರ್ ಸಲ ಅದ್ರಿಂದ ಇಳಿಸಿದ್ರು, ಇಳಿಸ್ಬಿಟ್ರು.
ಕಟ್ ಬಂದ್ ಮಾಡಿದ್ರ
ಯಾವ ಎಲ್ಲವೂ ಡೇಂಜರ್. ಮತ್ತ ನಾಟ ಬಿಟ್ಟು ಯಾರ ಕೈಯನ್ನು ವಜನಿಗೆ ಬಜನಿಗೆ ಸರ್ಕೊಂಡ್ರ ಮುಗೀತು.
ಯವ್ವ, ಮತ್ ಈ ಈ ಈ ಸಲ ಫಸ್ಟ್ ಟೈಮ್ ತಲಿ ತಳಕ್ ಮಾಡತ್ತಲ್ಲ ಅದು ಹಿಂಗ ಹಿಂಗ ತಿರುಗು <laughs> ಅದು ಬಂದಿತ್ತು.
ಅದು. ಬಿಜಾಪುರದಾಗ ಇಬ್ರು ಒಂದ್ ಹುಡುಗಿಯರ್ ಸತ್ರಲ್ಲ ಬೆಲ್ಟ್ ಕಟ್ಟಾಗಿ, ಆ ಕುರ್ಚಿ
ಹ್ಮ್
ಬಿಜಾಪುರದಾಗ ಒಬ್ರು ಇಬ್ರು, ಬೆಳಗಾವ್ ತಾಕ ಒಬ್ಬೇಕಿ.
ಕುರ್ಚಿ ಆಗತ್ತೆ ಇರ್ತಾವ, ಬೆಲ್ಟ್ ಹಾಕ್ತಾರ,
ಹ್ಮ್
ಅದ್ ಹಿಂಗ್ ಉಲ್ಟಾ ತಿರುಗುತ್ತಲ್ಲ, ಕಾಲ್ ಮ್ಯಾಕ ತಲಿ
ಹಿಂಗ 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 ತಿರುಗ್ತೈತಲ್ಲ ಅದು ಊಟ
ಹ್ಮ್ ಹ್ಮ್
ತಳಕ
ಮಾಡ್ ತಿರುಗುತ್ತಲ್ಲ ಅಂತದು ಇತ್ತೇವ ಯವ್ವ.
ಬಂದಿತ್ತು ಈ ಸಲ ಸೀಟು.
ಡೇಂಜರ್ ಬಾಳವಲ್ಲ. ಅಲ್ಲ, ಅವ್ರ ಬೇಕಂತ ಮಾಡಿರಲ್ಲ.
ಅಲ್ಲೇ ಕಾನ ಇಟ್ಟಿಡ್ ದಮ್ ಇರ್ತೀವಿ, ಬರೀ ಒಂದ್ ಬೆಲ್ಟಿನಾಗ ಹಿಡಿಬೇಕಲ್ಲ ನಮ್ಮನ್ನದು ಉಲ್ಟಾ ಮ್ಯಾಕ ಮಾಡ್ದಾಗ.
ಆ ಬ್ರೇಕ್ ಡ್ಯಾನ್ಸ್ನಾಗ ಏನೂ ಆಗಂಗಿಲ್ಲ,
ಬ್ರೇಕ್ ಡ್ಯಾನ್ಸ್ ಬಿದ್ರನ ಅಲ್ಲೇ ಒಳಗ ಟೆನೆ ತಿರುಗ್ತೀವಿ, ಅದು ಬಿಟ್ರೆ ಏನಾಗಲ್ಲ. ಬ್ರೇಕ್ ಡ್ಯಾನ್ಸ್ ಸೇಫು,
ಅಲ್ಲ, ನಟ್ಟ ಬುಟ್ಟಿ ಸ್ವಲ್ಪ ಹೆಚ್ಚ ಕಮ್ಮಿ ಆದ್ರ ಮುಗೀತು.
ಬ್ರೇಕ್ ಡ್ಯಾನ್ಸ್ನಾಗ ಏನೂ ಆಗಲ್ಲ ಮಮ್ಮ.
ಬ್ರೇಕ್ ಡ್ಯಾನ್ಸ್ ಏನಾಗಲ್ಲ,
ಅಯ್ಯ, ಅದನ್ನು ಹಿಂಗ್ ಹೋಗಿ ಹಿಂಗ್ ತಳಗ್ ಬರ್ತಿರ್ತೈತಿ ಅವ್ವ. ಹಿಂಗ್ ಹೋಗಿ ಹಿಂಗ್ ತಳ ಬರಾಗ ಆರ್ಸಿ ಬಿಡ್ತೈತಿ ಮ್ಯಾ ತಳಗ್.
ಡೇಂಜರ್ ಇಲ್ಲ ಅದು, ಅಲ್ಲೇ ಬೀಳ್ತೀವಿ. ಬಾಳ ಸಣ್ಣ ಪುಟ್ಟ ಪೆಟ್ಟಾಗುತ್ತೆ ಅದಕ್ಕ. ಬ್ರೇಕ್ ಡ್ಯಾನ್ಸ್ ಬಾಳ ಇದು ಅಲ್ಲ.
ಹೆಂಗ್ ಸಣ್ಣ ಪುಟ್ಟ ಆಗುತ್ತೆ?
ಮೊದಲು ಸಾವಕಾಶ ಆಗುತ್ತೆ, ಹಿಂದಗಡೆ ಜೋರ್ ಜೋರ್ ತಿರುಗುತ್ತದ.
ಜೋರ್ ಆಕೈತ, ಜೋರ್ ಆಕೈತಿಲ್ಲ. ನಾವ್ ಆ ತೊಟ್ಟಲ್ದಾಗಿಂತ ತಳ ಬಿದ್ರುನು ತಳಗ ಇರ್ತೀವಿ, ಯಾಕಡೆ ಹೋಗಲ್ಲ ನಾವು.
ಸೀಟ್ ನಾವ್ ಕುಂತಿರ್ತೀವಲ್ಲ ಆ ಸೀಟ್ ಅಷ್ಟೇ ತಿರುಗ್ತಿರ್ತಾವ, ತಳಗಿಂದು ಅಷ್ಟು ಇದು ಇರಲ್ಲ ಅದು. ಮತ್ತ ಅವು ನಿಂತು ಅಂತ ಅಂತ ಸ್ಪೀಡ್ನಾಗು ನಿಂತಿರ್ತಾರ ನೋಡಿಲ್ಲ ಗಂಡ್ ಮಕ್ಳು ಅವ್ರು ಆಡ್ಸೋರು, ಅಲ್ಲೊಬ್ರು ಇಲ್ಲೊಬ್ರು ಇಬ್ರು ನಿಂತಿರ್ತಾರ, ಅವ್ರ ಏನೂ ಆಗಲ್ಲ, ನಿಂತ ತಳಗಿಂದ ಏನಾಗಲ್ಲ ಪ್ಲಾಟ್ಫಾರ್ಮ್ ಅದು. ನಾವ್ ಕುಂತಿರ್ತೀವಲ್ಲ ಆ ಕುರ್ಚಗಳು ಟರ್ನ್ ಹೊಡಿತಿರ್ತಾವ.
ಕುರ್ಚಗಳು ಅದು ನಡ್ಬರ್ಕಿಂದ ತಿರುಗ್ತಿರ್ತೈತಿ, ತಿರುಗದಲ್ಲೇ ಅವನು
ಹ್ಞೂ,
ಅದೇ ಸಣ್ಣಗ ತಿರುಗುತ್ತ,
ತಿರುಗ್ತಿರ್ತೈತಿ.
ತಿರುಗುತ್ತ ಆದ್ರ ಹಂಗ
ಸಣ್ಣಗ ಅಷ್ಟು ಫಾಸ್ಟ್ ಇರಲ್ಲ ಅದು.
ಎಲ್ಲವೂ ಒಟ್ಟ ಅವು ಮಿಷಿನರಿ ಅಂದ್ರೆ ಎಲ್ಲವೂ ಡೇಂಜರ್ಗಳ.
ಹಿಂಗೈತ್ ನೋಡ್ರಿ ಫ್ರೆಂಡ್ಸ್, ಎಲ್ಲಾರು ನೀವು ಎಕ್ಸ್ಪೀರಿಯನ್ಸ್ ನಿಮ್ ನಿಮ್ಮ ಎಕ್ಸ್ಪೀರಿಯನ್ಸ್. ಅವಾಗಿನ ಮೊದ್ಲಿನ ಚಂದ ಇದ್ವಲ್ಲ, ಕುದುರಿ, ಆನಿ, ಮೀನಾ, ಐದೈದು ರೂಪಾಯಿ ಕೊಟ್ಟು ಸುಮ್ ಕಟ್ಗಿ ಮ್ಯಾಗ ಕುಂದ್ರವು.
ಅವಾಗ ಸಣ್ಣರಿದ್ವಿ, ಕಟ್ಟಿಗೆ ಕುಂದಿರ್ತೀವಿ, ಈಗನು ಅದಾವು, ಈಗ ಇಲ್ಲ
ಈಗ ಮಕ್ಕಳಿಗೆ ಏನ್ ಕಾರು ವಿಮಾನು ಎಷ್ಟು ಈಗ ಮಕ್ಕಳಿಗೆ. ನಮ್ಮವ್ರ ಅವಾಗ ನಮಗ ಅವು
ಸಣ್ಣ ಸಣ್ಣ ಹುಡುಗರಿಗಿನ್ನು ಜೋರ್ ತಿರುಗು ಬಂದಾವ ಈಗ. ಎಲ್ಲಾ ಡೇಂಜರ್ ನೋಡುವ ಈಗೆಲ್ಲ.
ಈಗ ಅವು ಬಂದಿಲ್ಲಕ್ಕ, ಅವು ಬರಲ್ಲ ಈಗ ಮೀನಾ ಕುದುರಿ.
ಬಸನಪ್ಪದ ಬಾಗೇವಾಡಿ ಬಸನಪ್ಪನ ಜಾತ್ರೆ ಬತ್ತಿ ಈಗ ನೋಡಕತ್ತಿ. ಈಗ ಚಲೋ ಹಾಕೇ ಬಿಟ್ರ ಈಗೆಲ್ಲ ವಿಧಾನಸಭಾದ ಮುಂದ ಎಲ್ಲ ಹಾಕಿ ಬಿಟ್ರ, ಅವು ಬಾರಿ ಡೇಂಜರ್.
ಇಟ್ಟಿಟ್ ಹುಡುಗರು ಜಂಪ್ ಓಂಕಾರ ಏಟದ ದೀಡ್ ವರ್ಷ ಜಂಪಿಂಗ್
ಮೊನ್ನೆ ಸಲ ಬಾಗು ಸುಂತಾಕ ನಾನು ಕೂತೀವಲ್ಲ ಬ್ರೇಕ್ ಡ್ಯಾನ್ಸ್ ಮ್ಯಾಗ ಬಸನಪ್ಪ ಜಾತ್ರೆ.
ಅಲ್ಲ, ಜಂಪಿಂಗ್ ನ್ಯಾಗ ಕುಂದ್ರಸಿದ್ರ ಓಂಕಾರ್ನಂತವ ಈಕಿ ಎಳ್ಕೊಳದಾಳಿಲ್ಲ ಅಕ್ಕಗ.
ಬರವಲ್ಲ.
ಓಂಕಾರ್ನಂತ ದೀಡ್ ವರ್ಷದ ಅವಾಗ ಅಟ್ಟು ಇದು ಅವ್ ಅವಾಗ ಫೇಮಸ್ ಅದ, ಇಷ್ಟ ಭಾಳ ಇಷ್ಟ ಅವಾಗದು ಜಂಪಿಂಗ್.
ಹಾಕ್ಯಾರ ಈಗೆಲ್ಲ ರಗಡಕ್ಕೆ. ಬಾ ಬರ್ರಿ ಹೋಗುನ್ ಬಸನಪ್ಪನ ಜಾತ್ರೆ. ಮನ್ಗಂಡದ ಈ ಸಲನು ಒಟ್ಟ ಸನ್ಯಾಕ್ ಬಂದಾಗ ಲಬ ಲಬ ಹೊಯ್ಕೊಂಡ್ಬಿಡ.
ಇವ ಮಂದಿ ಇದ್ದದ್ದು ಕುಂದ್ರಬೇಕ. ಬ್ರೇಕ್ ಡ್ಯಾನ್ಸ ಬೇಷವ ನಮಗೆ ಏನಾರ ಆದ್ರೂನು ಅದೇ ಬೇಷ್ ಒಂದಿಟ್ಟು ಮಜಾನು ಕೊಡುತ್ತ ಕಿಕ್ಕನ.
ನೂರ್ ನೂರು ದೇಡ್ ನೂರ್ ದೇಡ್ ನೂರ್ ರೂಪಾಯಿ ಮಾಡಿರ್ತಾರೆ ಈಗ ಜಾತ್ರೆ.
ಹೊಳ್ಳಿ ಹೋಗ್ಬೇಕಂದಿವಿ.
ಯಾ ಮೂಲೆ ಕುಂತ್ರು ಒಬ್ರಿಗೊಬ್ರು ಮಕ ಬೆಟ್ಟಿ ಹಾಕಿವಿ
ಸವಿತಾ ನಾವ್ ಅಂದ್ರಾಗ ಆಡಸ್ತೀನಿ, ನೀವ್ ಅಂದ್ರಾಗ ಆಡಸ್ ಅಂದಿದ್ಲು. ಸರ ಆಡಿಸಿದ್ಲು ಜೋಕಾಲಾಗ, ಸವಿತಾ ಆಡಿಸ್ಲಿಲ್ಲ.
ಅಲ್ಲ. ಯಾದ್ರ ಬ್ರೇಕ್ ಡ್ಯಾನ್ಸ್ನಾಗ ಯಾವ ಮೂಲೆ ಕುಂತ್ರ ಮಕ ಬೆಟ್ಟಿ ಆಗತ್ತೀವಿ, ಅದು ತಿರುಗುತ್ತಲ್ಲ.
ಹ್ಞೂ, ಅದು ಎದ್ರ ಬದ್ರ ಎದ್ರ ಬದ್ರ ಹಾಕವಲ್ಲ ಅವು.
ಹ್ಮ್ ಒಮ್ಮೆರ ಕಿಕ್ ಬರ್ತದ್ರ. ಓಕೆ ರೀ, ನಮ್ಮ ಜಾತ್ರೆದು ವಿಡಿಯೋ ಇಷ್ಟು ನಿಮ್ ಜೊತೆಗೆ ಶೇರ್ ಮಾಡ್ಕೊಂಡ್ವಿ. ನೀವು ಫ್ಯಾಮಿಲಿ ಜೊತೆ ಕುಂತಾಗ ನಿಮ್ಗೆ ಯಾವ ತರ ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ, ನಾವು ಕೂಡ ಕೇಳ್ಕೊತೀವಂತ. ಮತ್ತ ಹಿಂದಗಡೆ ಸಿಗುನು, ಬಾಯ್ ಫ್ರೆಂಡ್ಸ.
ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಸರಿ ಹದಿಮೂರು.
ನಾನು ಈ ಸದ್ಯಕ್ಕೆ ಲಾಗು ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಲಾಗ್ ಒಳಗ ಲಾಗ ಜಂಪರ ಕ ಮುಗಿತ್ರಿ ನಮ್ಮ ಅಕ್ಕಂದು ಪರ್ಫೆಕ್ಟ್ ಆಗಿ. ನಾಳೆ ನಾನು ಅದನ್ನ ತೋರಿಸ್ತೀನಿ, ಯಾಕಂದ್ರೆ ಟೈಮ್ ಸಿಕ್ಕಾಪಟ್ಟೆ ಆಗೈತಿ. ಹಾಗಾಗಿ ಜಸ್ಟ್ ಊಟ ಮಾಡೀವಿ. ಸಣ್ಣಗ ಮಳಿ ಬರತೈತ್ರಿ. ನಮ್ಮ ಅಕ್ಕ ಇದ್ರ ಬಟ್ಟೆ ಎಲ್ಲ ತೆಗಿತೀನಿ ಅಂತ ಹೇಳಂದ್ಲು. ಅಷ್ಟ್ರು ಹೊರಗೆ ಬಂದೀವಿ. ಇಲ್ಲಿ ಎದ್ರ ಎಣ್ಕಿ ನಡ್ದದ ಅಂದ್ರೆ ಹಲ್ಲಿ ಎಣ್ಕಿ ನಡ್ದದ್ರಿ ಇಷ್ಟೇ.
ಯಾಕ ಜಂಪರ್ ಬಾಯಿ ಕಟ್ಟಿ ನೀನು?
ಏ ಅವ್ವ, ಇಂದುನು ಅದಾವನು ಗಟ್ಟಿವ ಯಾಕ ನೀನು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು
ನಾ ಏನ್ ಹೋಗುದು?
ಎಂಟು ಎಂಟು ಒಂಬತ್ತು ಹತ್ತು, ಹ್ಞೂ ಇಲ್ಲ ಹನ್ನೊಂದು.
ಇಲ್ಲೇ ಇಲ್ಲಿ ಹಿಡ್ದೇನೆ, ಇಲ್ಲಿ ಇಲ್ಲಿ ಮೀಟ್ರ್ ಬಲ್ಲಿ
ಯವ್ವ ಯವ್ವ ಹೊಸ ಓಡಾಡಕತ್ತ ಯವ್ವ ಅಯ್ಯಪ್ಪು.
ಹಂಗೆ ಹಿಡಿಬಾರ್ದು, ತೋರಿಸ್ತೀನಿ ತಾಯಿ. ಒಂದ
ಕಾಣ್ತಾವ ಕಾಣ್ತಾವ.
ಎರಡ, ಮೂರ, ನಾಲ್ಕ, ಐದ, ಆರ, ಏಳ, ಎಂಟ, ಒಂಬತ್ತ,
ಇನ್ನೊಂದ್ ಸ್ವಲ್ಪ ಪ್ಯಾಕ್ ಮಾಡ್ಕೋ ನಿಂದು. ಹ್ಞೂ ನನ್ನಿಂದ ಆಗ್ಲಾರ್ದ ಮಾತಿದು.
ಹತ್ತ, ಅಲ್ಲಿ ಮೂಲಿಗೆ ಎರಡು, ಹನ್ನೊಂದ, ಹನ್ನೆರಡ, ಈಗ ಇಲ್ಲಿ
ಇವು ರತ್ನ ದಿಟ್ಟಿಸ್ ನೋಡ್ಬೇಡ ನೀನು, ದಿಟ್ಟಿಸ್ ನೋಡಿದ್ರೆ ನೆದರ ಬೀಳ್ತಾವಂತಾವು.
ಹದಿಮೂರ. ಮತ್ತು ಒಳಗೆ ಒಂದಿವ್ಸ ಬೇರೆ ಬೇರೆ ಅದಾವ್ರಿ ಇಬ್ರು, ಅಕ್ಕ, ತಮ್ಮ, ಅಣ್ಣ, ತಂಗಿ.
ಓಕೆ ರೀ ಫ್ರೆಂಡ್ಸ, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಾಮೆಂಟ್. ಇವತ್ತೇನು ಒಂದೇ ದಿನದ ವಿಡಿಯೋ ಆಗುತ್ತೋ ಎರಡು ದಿನದ ವಿಡಿಯೋ ಆಗುತ್ತೋ ಗೊತ್ತಿಲ್ಲ, ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಅಂತ ಮಾಡೀನಿ. ಯಾವ ಥರ ಎಂಡ್ ಕೊಡ್ತೀನಿ ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕೆ ಈಗ ನಾನು ವಿಡಿಯೋನ ಎಂಡ್ ಮಾಡ್ತೀನಿ. ನಾಳೆ ಮತ್ತೆ ಬೆಳಗ್ಗೆ ಮತ್ತೊಂದು ಮಸ್ತ್ ಹೊಸ ಲಾಗ್ದಾಗ ಸಿಗ್ತೀನಿ ಅಂತ ಹೇಳ್ಕೊತಾ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್ ಫ್ರೆಂಡ್ಸ್. ಇದೇ ಥರ ನೋಡಿ ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ.
ಅವೇ ಉಟ್ಕೊಳ್ಳೋದೇನು?
ಬಾಯ್. ಇಲ್ಲ ಭಯ್ಯ.